ಕರ್ನಾಟಕ ಸರ್ಕಾರ ಕಂದಾಯ ಇಲಾಖೆ ಹಾಗೂ ಲೋಕೋಪಯೋಗಿ ಇಲಾಖೆ 2025- 26ನೇ ಸಾಲಿನ ಲೆಕ್ಕ ಶೀರ್ಷಿಕೆ ಅಡಿಯಲ್ಲಿ ವಿಜಯಪುರ ಜಿಲ್ಲೆ ಆಲಮೇಲ ತಾಲೂಕಿನಲ್ಲಿ ಪ್ರಜಾಸೌಧ ಆಲಮೇಲ ತಾಲೂಕಾ ಆಡಳಿತ ಕೇಂದ್ರ ಕಟ್ಟಡದ ಭೂಮಿ ಪೂಜೆ ಸಮಾರಂಭ ದಿನಾಂಕ 2-2-2026ರಂದು ಸಿಂದಗಿ ರಸ್ತೆಯ ಯುಕೆಪಿ ಕ್ಯಾಂಪಿನಲ್ಲಿ ನಡೆಯಿತು. ಈ ಭೂಮಿ ಪೂಜೆ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ಶಟಸ್ಥಳ ಬ್ರಹ್ಮ ಚಂದ್ರಶೇಖರ ಶಿವಾಚಾರ್ಯರು, ಗುರು ಸಂಸ್ಥಾನ ಮಠ ಆಲಮೇಲ ಹಾಗೂ ಕಲ್ಲಾಲಿಂಗ ಸ್ವಾಮೀಜಿ ಕುಮಸಗಿ ವಹಿಸಿಕೊಂಡಿದ್ದರು. ಪ್ರಜಾಸೌಧ ಭೂಮಿ ಪೂಜೆಯನ್ನ ಸಿಂದಗಿಯ ಶಾಸಕ ಅಶೋಕ ಮನಗೂಳಿಯವರು ನೆರವೇರಿಸಿ ಮಾತನಾಡಿದರು. 5-2-2026ರಂದು ತೋಟಗಾರಿಕೆ ಕಾಲೇಜಿನ ಕೆಲಸ ಪ್ರಾರಂಭಿಸುವುದಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ಉಪಮುಖ್ಯಮಂತ್ರಿಗಳಿಗೂ ಕರೆಸಿ ಒಂದು ದೊಡ್ಡ ಪ್ರಮಾಣದ ಅಡಿಗಲ್ಲು ಸಮಾರಂಭ ಮಾಡಬೇಕೆಂಬುದು ನನ್ನ ಆಸೆ. ಇದಕ್ಕೆ ತಮ್ಮೆಲ್ಲರ ಸಹಕಾರ, ಪ್ರೇರಣೆ ಬೇಕು ಎಂದು ಹೇಳಿದರು. ಆಲಮೇಲ ನಾಗರಿಕ ವೇದಿಕೆ ಅಧ್ಯಕ್ಷ ರಮೇಶ್ ಬಂಟನೂರ್ ಮಾತನಾಡಿ, ದಿವಂಗತ ಎಂಸಿ ಮನಗೂಳಿ ಅವರು ಆಲಮೇಲ ತಾಲೂಕನ್ನಾಗಿ ಮಾಡಿದ್ದನ್ನ ಸ್ಮರಿಸಿದರು. ನಂತರ ಮಾತನಾಡಿದ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಸಾದಿಕ್ ಸುಂಬಡ್, ಮಾನ್ಯ ಶಾಸಕರು ತಂದೆಗೆ ತಕ್ಕ ಮಗನಾಗಿ ನಮ್ಮ ಆಲಮೇಲ ಪಟ್ಟಣದ ಅಭಿವೃದ್ಧಿಯ ಹರಿಕಾರರಾಗಿ ನಮ್ಮ ಆಲಮೇಲ ಪಟ್ಟಣದಲ್ಲಿ ಅನೇಕ ಜನಪರ ಕೆಲಸಗಳನ್ನು ಮಾಡಿರುವುದಾಗಿ ತಿಳಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ದ ಷಟಸ್ಥಳ ಬ್ರಹ್ಮೆ ಚಂದ್ರಶೇಖರ ಶಿವಾಚಾರ್ಯರು, ಗುರು ಸಂಸ್ಥಾನ ಮಠ ಆಲಮೇಲ ಇವರು ತಮ್ಮ ಆಶೀರ್ವಚನದಲ್ಲಿ, ಒಬ್ಬ ಶಿಕ್ಷಣವಂತ ಸಮಾಜದ ಕಳಕಳಿ, ಜನಸೇವೆ, ಜನಾರ್ದನ ಸೇವೆ ಎಂಬ ನಿಟ್ಟಿನಲ್ಲಿ ಕೆಲಸ ಮಾಡುವಂತ ವ್ಯಕ್ತಿ ಶಾಸಕರಾದರೆ ಅನೇಕ ಅಭಿವೃದ್ಧಿಯ ಕೆಲಸಗಳು ಆಗುತ್ತವೆ ಎಂಬುದಕ್ಕೆ ಸಾಕ್ಷಿ ನಮ್ಮ ಶಾಸಕ ಅಶೋಕ್ ಮನಗೂಳಿಯವರು. ಇದಕ್ಕೆ ಸಾಕ್ಷಿ ಆಲಮೇಲ ಅಭಿವೃದ್ಧಿ ಕೆಲಸಗಳೇ ಸಾಕ್ಷಿ ಎಂದು ಹೇಳಿದರು. ಈ ಭೂಮಿ ಪೂಜೆ ಸಮಾರಂಭದ ವೇದಿಕೆಯ ಮೇಲೆ ಗ್ಯಾರಂಟಿ ಅನುಷ್ಠಾನದ ಅಧ್ಯಕ್ಷರು ಅಶೋಕ್ ಗೌಡ ಕೋಳಾರಿ ಹಾಗೂ ಗ್ಯಾರಂಟಿ ಅನುಷ್ಠಾನದ ಸರ್ವ ಸದಸ್ಯರು, ಎಪಿಎಂಸಿ ಅಧ್ಯಕ್ಷರು ಬಸವರಾಜ್ ಬಾಗೇವಾಡಿ ಹಾಗೂ ಎಪಿಎಂಸಿಯ ಸರ್ವ ಸದಸ್ಯರು ಮತ್ತು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಮತ್ತು ಕಂದಾಯ ಇಲಾಖೆ ಹಾಗೂ ಲೋಕೋಪಯೋಗಿ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರು ಭಾಗಿಯಾಗಿದ್ದರು. ವಿಶೇಷವಾಗಿ ನೂತನವಾಗಿ ಆಯ್ಕೆಯಾದ ಕೃಷಿ ಪತ್ತಿನ ಸಹಕಾರಿ ಸಂಘ ಆಲಮೇಲದ ನಿರ್ದೇಶಕರಿಗೆ ಶಾಸಕರು ವೇದಿಕೆಯ ಮೇಲೆ ಸನ್ಮಾನಿಸಿ ಗೌರವಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಆಲಮೇಲ ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಹಿರಿಯರು, ಯುವಕರು, ತಾಯಂದಿರು ಭಾಗವಹಿಸಿದ್ದರು. ಕಾರ್ಯಕ್ರಮವನ್ನು ಶ್ರೀಶೈಲ ಮಠಪತಿ ನಿರೂಪಣೆ ಮಾಡಿದರು. ಮಲ್ಲಿಕಾರ್ಜುನ್ ಅರಿಕೇರಿ ತಹಶೀಲ್ದಾರರು ಆಲಮೇಲ ಇವರು ಸ್ವಾಗತಿಸಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಸರ್ವರಿಗೂ ಶುಚಿ ರುಚಿಯಾದ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಬಸವರಾಜ್ ಪಡಶೆಟ್ಟಿ ಜೊತೆ ರೇವಣಸಿದ್ದಯ್ಯ ಹಿರೇಮಠ್, MTV news Kannada, Alamel.
ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿಮಳೆ ಸುರಿಯೆ, ಹಾಲು ಸಕ್ಕರೆಯಾಗು ದೀನ ದುರ್ಬಲಗೆನ್ನುವ ಡಿವಿಜಿಯವರ ನಾಣ್ಣುಡಿಯಂತೆ ಇವತ್ತು ಕರ್ನಾಟಕ ಸರ್ಕಾರದ ಕಂದಾಯ ಮತ್ತು ಲೋಕೋಪಯೋಗಿ ಇಲಾಖೆಯ ಸುಮಾರು 8 ಕೋಟಿ 75 ಲಕ್ಷ ರೂಪಾಯಿದ ಬೃಹತ್ ಪ್ರಜಾಸೌಧದ ಒಂದು ಶಂಕುಸ್ಥಾಪನೆ ಸಮಾರಂಭದ ಪಾವನ ಸನ್ನಿಧಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಉಭಯ ಪೂಜ್ಯರ ಪವಿತ್ರ ಪಾದಾರ
ಗುಡಿ ಮತ್ತೊಂದು ಕಡೆ ಎಲ್ಲ ಕೆಲಸ ನಡೆದವ. ಆ ಒಂದು ಗೌಡಿಗೆ ರಸ್ತೆ ಯಾಕೆ ಅಟ್ಟೆ ಹೇಳಕತ್ತೀರಿ ಅಂತೇಳಿ ನಮ್ಮ ಅಶೋಕಣ್ಣವರು ಅದು ಒಂದು ಸಂದೇಶವನ್ನು ಹೇಳಿದ್ದಾರೆ. ಇವತ್ತು ಯಾರ್ಯಾಕಾಗಲ್ಲ ಟೀಕೆ ಟಿಪ್ಪಣಿಗಳನ್ನು ಮಾಡಬೇಕಾದ್ರೂ ಕೂಡ ಆ ಟೀಕೆ ಟಿಪ್ಪಣಿಗಳ ಮಾಡುವಂತ ಸಮಯದೊಳಗೆ ಮೊಸರಿನಲ್ಲಿ ಕಲ್ಲು ಹುಡುಕುವಂತ ಕೆಲಸ ಮಾಡಬಾರ್ದು. ಅಭಿವೃದ್ಧಿ ನಡೆದದ, ಎಸ್, ಅಭಿವೃದ್ಧಿ ಬಗ್ಗೆನೇ ಮಾತಾಡಬೇಕು. ಅದನ್ನು ಬಿಟ್ಟುಕೊಂಡು ಈ ಒಂದು ಬಟ್ಟನ್ನ ತೋರಿಸುವಾಗ ಅಲ್ಲಿರುವಂತ ಇನ್ನುಳಿದ ನಾಲ್ಕು ಬಟ್ಟು ನಿನ್ನ ಕಡೆ ತೋರಿಸ್ತಿರ್ತಾವ. 12 ವರ್ಷ ನೀ ಏನ್ ಮಾಡಿದಪ್ಪ, 3 ವರ್ಷದಾಗ ಇದ್ದಂತವ್ರಿಗೆ ನೀ ಬಟ್ಟು ಮಾಡಿ ತೋರ್ಸ್ಲಾತಿ, ನೀ 12 ವರ್ಷ ಏನ್ ಮಾಡಿ ಅಂತೇಳಿ ಆ ನಾಲ್ಕು ಬಟ್ಟುಗಳು ನಿಮಗೆ ತೋರಿಸ್ಲತ್ತಾವ. ವಿಚಾರ ಮಾಡಿ ಇವತ್ತಿನ ದಿವಸ ರಾಜಕಾರಣ ಮಾಡ್ಬೇಕಾಗೈತಿ. ಬರೀ ರಾಜಕೀಯ ಮಾಡೋದಲ್ಲ, ನಮಗೆ ಬೇಕಾಗಿದೆ ಅಭಿವೃದ್ಧಿ. ಅದು ಯಾರು ಅಭಿವೃದ್ಧಿ ಮಾಡ್ತಾರೋ ಅವ್ರ ಬಗ್ಗೆ ಜನ ಇವತ್ತಿನ ದಿವಸ ಜಯ ಅಂತಾರೆ. ಅದನ್ನು ಬಿಟ್ಟುಕೊಂಡು ಬರೀ ಒಂದ್ ಕಡೆ ಎಲ್ಲೋ ಮಕ್ಕಳು ಮೂಲ್ಯಾಗ ಒಂದ್ ಕಡೆ ಹಂಗೆ ಹರಿದಿದ್ದು, ಹಂಗೆ ಹರಿದ ನೋಡ, ಹಂಗೆ ಹರಿದ ನೋಡ ಅಂತ ತೋರಿಸೋದಿತ್ಲು ಸಂಪೂರ್ಣ ಅಭಿವೃದ್ಧಿ ಕಡೆ ಲಕ್ಷ್ಯ ಕೊಡುವಂತ ಅಶೋಕ್ ಮನಗೂಳಿ ಅವರು ಇವತ್ತಿನ ದಿವಸ ಈ ಪ್ರಜಾಸೌಧ ಆಲಮೇಲೆ ತೊಗೊಂಬಂದಿದ್ದು ನಮ್ಮೆಲ್ಲರ ಭಾಗ್ಯ ಅದ. ನಾನೇ ಬಾಳ ಮಾತಾಡೋದಿಲ್ಲ, ಅವರು ಕೆಲವೊಂದು ಮಾತಾಡೋದ.
ಐಬಿಲಿಂದ ಬಡ್ದಾಳ ಪಂಪ್ ಅವರಿಗೆ ಏನು ರೋಡ್ ಕೆಲಸ ನಡೀತದಲ್ಲ, ಅದು ಬಾಲ್ ಅಗಳ ಬಾಲ್ ದೊಡ್ಡ ರೋಡ್ ನಡೀತಲ್ಲ, 100 ಫೀಟ್ ರೋಡ್ ನಡೀತದ. ಅದು ಏನೋ ಬಹುಶಃ ಅವ್ರು ಫುಟ್ಬಾಲ್ ಸ್ಟೇಡಿಯಂ ತಿಳ್ಕೊಂಡಿರ್ಬೇಕು. ಅದು ನಡೆದಂತ ಕೆಲಸ ರೋಡ್ ಕೆಲಸ ನಡೆದದು. ಮತ್ತ ಈಗ ಇದು ಪ್ರಜಾಸೌಧ ಆಯ್ತು, ಕಾಲೇಜ್ ಆಯ್ತು, ಬ್ರಿಡ್ಜ್ ಆಯ್ತು. ಈಗ 4 ಕೋಟಿ ವೆಚ್ಚದಲ್ಲಿ ಸುಂದರ ಅಂತ ಕೆರೆ ನಿರ್ಮಾಣ ಆಯ್ತು. ಕೆರೆ ಮಗ್ಗಲದಲ್ಲಿ ಒಂದು ಎಲ್ಲರಿಗೆ, ಹಿರಿಯರಿಗೆ, ಸೀನಿಯರ್ ಸಿಟಿಜನ್ ಅವರಿಗೆ ಎಲ್ಲರಿಗೆ ವಾಕಿಂಗ್ ಆಗ್ಲಿ ಎಲ್ಲ ಅನುಕೂಲ ಆಗ್ಬೇಕಂತ ಹೇಳಿ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಟ್ರೀ ಪಾರ್ಕ್ ಆಯ್ತು. ಅದನ್ನು ಕೂಡ ಕೆಲಸ ನಡೀತಾ ಇದೆ. ಮತ್ತು ಟ್ರೀ ಪಾರ್ಕ್ ಮಗ್ಗಲ್ಕಿದ್ದಂತ ಈದ್ಗಾ, ಅದಕ್ಕೊಂದು 25 ಲಕ್ಷ ರೂಪಾಯಿ ಈದ್ಗಾ ಕೆಲಸ ಚಾಲು ಆಗ್ತಾ ಇದೆ. ಖಬ್ರಸ್ತಾನ್ ಕಂಪೌಂಡ್ ಕೆಲಸ ಚಾಲು ಆಗ್ತಾ ಇದೆ. ಮತ್ತು ರಜಪೂತ್ ಸಮಾಜದ ಭವನ ಕೆಲಸ ಚಾಲು ಆಗ್ತಾ ಇದೆ. ಅಂಬಿಗರ ಚೌಡ ಭವನ ಕೆಲಸ ಚಾಲು ಆಗ್ತಾ ಇದೆ. ಮತ್ತು ಹಾಲಮತ ಸಮಾಜದವರಿಗೆ ಗುಡಿ ಭವನ ಕೆಲಸ, ಗುಡಿ ಅಭಿವೃದ್ಧಿ ಕೆಲಸ ಚಾಲು ಆಗ್ತಾ ಇದೆ. ಈ ಅವಧಿಯಲ್ಲಿ ನಮ್ಮ ಶಾಸಕರು ಅಭಿವೃದ್ಧಿ ಮಾಡಿದಂತ ಕೆಲಸ ಹೇಳ್ಕೋತ ಕೂತ್ರ ಒಂದ್ ದಿನ ಬೇಕಾಗ್ತೈತಿ.
ನೀವು ಏನೇನು ಮಾಡಿಲ್ಲ ಅಂತ ಹೇಳಿ ಹೇಳ್ಕೊತ ಕೂತ್ರು ಒಂದ್ ವರ್ಷ ಆಗ್ತೈತಿ, ನೀವು ಏನೇನು ಮಾಡಿಲ್ಲ, ಹಿಂದಿನ ಶಾಸಕ ಏನೇನು ಮಾಡಿಲ್ಲ ಅಂತ ಹೇಳಿ. ಯಾಕಂದ್ರೆ ಬಹಳ ಪ್ರಯತ್ನ ಮಾಡ್ಕೊಂಡು ನಮ್ಮ MC Managuli ಕಾಕವರು ನಮಗೊಂದು ಹಾರ್ಟಿಕಲ್ಚರ್ ಕಾಲೇಜ್ ಸ್ಯಾಂಕ್ಷನ್ ಮಾಡ್ಕೊಂಡು ಬಂದಿರು. ಈಗ ನಮ್ಮ ಶಾಸಕರ ಮೇಲೆ ಟೀಕೆ ಮಾಡ್ತೀರಿ ನೀವು, ನಿಮ್ಗೆ ನಾಚಿಕೆ ಬರಬೇಕು. ಯಾಕೆ ನೀವು ನಮ್ಮ ಹಾರ್ಟಿಕಲ್ಚರ್ ಕಾಲೇಜ್ ಕ್ಯಾನ್ಸಲ್ ಮಾಡಿದ್ರೆ ಉತ್ತರ ಕೊಡ್ಬೇಕು. ಇಲ್ಲಿಂದ ಇಲ್ಲಿ ಅನುಕೂಲ ಅಂತ ಹೇಳಿ ತಿಡುಗುಂದಿಗೆ ಟ್ರಾನ್ಸ್ಫರ್ ಮಾಡಿಸಿದ್ರು. ಆದ್ರೆ ಅದು ನಮ್ಮ MC Managuli ಕಾಕವ್ರ ಕನಸಿತ್ತಂದ್ರ ಕನಸಿತ್ತು ನಮ್ಮಲ್ಲಿ ಕಾಲೇಜ್ ಆಗ್ಬೇಕಂತ ಹೇಳಿ ಅವರು ಸ್ಯಾಂಕ್ಷನ್ ಕೂಡ ಮಾಡಿಸಿದ್ರು, ಲೆಟರ್ ಕೊಟ್ಟು ಸ್ಥಳಾಂತರ ಮಾಡಿಸಿದ್ರು. ನಿಮ್ಮ ಕೈಲಿ ಏನು ಕೆಲಸ ಮಾಡ್ಲಿಕ್ಕಾಗಿಲ್ಲ. ನಾವು ತಾಲೂಕು ಹೋರಾಟ ಮಾಡಿದ ನಂತರ 107 ಜನ ಜೈಲಿಗೆ ಹೋಗಿ ಬಂದ ನಂತರ ಇಲೆಕ್ಷನ್ ನಡೆದಾಗ ನಮ್ಮಲ್ಲಿ ಬಿಜೆಪಿ ಶಾಸಕರಾದರು, ಬಿಜೆಪಿ ಸರ್ಕಾರ ಇತ್ತು. ಯಾಕೆ ನಿಮ್ಮ ಕೈಲಿ ಆಲ್ಮೇಲೆ ತಾಲೂಕು ಮಾಡ್ಲಿಕ್ಕಾಗಿಲ್ಲ? ನಿಮ್ಮಲ್ಲಿ ಒಂದೇ ಕೆಲಸ ಇದೆ, ಬರೇ ಟೀಕೆ ಮಾಡೋದು, ಟೀಕೆ ಮಾಡೋದು, ಆರೋಪ ಮಾಡೋದು. ನಿಮ್ಮ ಆರೋಪಕ್ಕೆ ನಮ್ಮ ಶಾಸಕರು ಆರೋಪ ತಿಳ್ಕೊಳ್ಳೋದು, ಎನರ್ಜಿ ತಿಳ್ಕೊಂಡು ಇನ್ನೊಂದು ಹೆಚ್ಚು ಕೆಲಸ ಮಾಡ್ತಾರೆ ಅಂತ ಶಾಸಕ ನಮ್ಮಲ್ಲಿ ಐತಿ. ಆದ್ರೆ ನಮಗೊಂದು ಏನಾಗ್ತಪ್ಪ ಅಂದ್ರೆ, ಇಂಥ ಶಾಸಕ ನಮಗೆ ಆಲ್ಮೇಲಕ್ಕೆ ಒಂದ್ 15 ವರ್ಷ ಸಿಕ್ಕಿತ್ತಂದ್ರೆ ಇದು ಆಲ್ಮೇಲೆ ಇಲ್ಲ ಅಮೆರಿಕ ಆಗ್ತೈತಂದ್ರೆ ನಮ್ಗೆ ಬಹಳ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಆದ್ರೂ ಕೂಡ ಇನ್ನೂ ಕೂಡ ಅವಕಾಶ ಐತಿ. ಈ ಪ್ರಜಾಸೌಧವನ್ನು ನಮ್ಮ ಶಾಸಕರು ಇವತ್ತ ಭೂಮಿ ಪೂಜೆ ಮಾಡಿದ್ದಾರೆ. ನಮ್ಮೊಂದು ಕನಸಾಗೈತಿ ಇದು. ಉದ್ಘಾಟನೆ ಮಾಡೋ ಮುಂದ ನಮ್ಮ ಶಾಸಕರು ನಮ್ಮ ಊರಿಗೆ ಸಚಿವರಾಗಿ ಬರ್ಲಿ ಅಂತ ಹೇಳಿ ನಾ ದೇವರಲ್ಲಿ ಬೇಡ್ಕೊತ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಂದೊಂದು ಇಚ್ಛಾಶಕ್ತಿ. ನಿಮ್ಗೆಲ್ಲರಿಗೆ ಒಂದು ವಿಷಯ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. 40 ಕೋಟಿ ರೂಪಾಯಿ ಈಗಾಗಲೇ ತೋಟಗಾರಿಕೆ ಕಾಲೇಜ್ ಮಂಜೂರಾಗಿ ಟೆಂಡರ್ ಪ್ರಕ್ರಿಯೆ ಸಹಿತ ಎಲ್ಲ ಪರಿಪೂರ್ಣವಾಗಿ ಮುಗಿದದ. ನಾಳೆ 5ನೇ ತಾರೀಕಿಗೆ ನಾವು ಅದು ಕೆಲಸ ಪ್ರಾರಂಭ ಮಾಡೋರಿದ್ದೀವಿ. ಯಾಕೆ ಗಡಬಡಿ ಮಾಡ್ಲಿಕತ್ತೀವಿ ಅಂತಂದ್ರ, ನಮ್ಮ ಜೀತದಾಳ ಏನು ನಾವೇನ್ ನೀವೇನ್ ನಮ್ಗೆ ಜೀತ ಇಟ್ಕೊಂಡಿರಲ್ಲ, ಅವ್ ದಿನಗಳು ಮುಗಿಲಿಕ್ ಬಂದು ಇನ್ನ ಮತ್ತೊಂದು ಜೀತ ನಿಂದಿರ್ಬೇಕಲ್ಲ 2028ರಾಗ. 28ಕ್ಕೆ ಜೀತ ನಿಂದ್ರದ್ರಾಗ ಅದು ಕಟ್ಟಬೇಕಾದ್ರು ನಂದೊಂದು ಛಲ. ಆ ನಿಟ್ಟಿನಲ್ಲಿ 5ನೇ ತಾರೀಕಿಗೆ ಆ ಒಂದು 40 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿ ನಾವು ಪ್ರಾರಂಭ ಮಾಡ್ತೀವಿ. ನಾಳೆನೇ 5ನೇ ತಾರೀಕಿಗೆ. ಇವತ್ತೆಷ್ಟು ತಾರೀಕು? 1, 2 ತಾರೀಕು, 5ನೇ ತಾರೀಕಿಗೆ ಆ ಕಟ್ಟಡದ ಕೆಲಸ ಪ್ರಾರಂಭ ಮಾಡ್ತೀವಿ. ಮಧ್ಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಆಲ್ಮೇಲ್ ಪಟ್ಟಣಕ್ಕೆ ಕರೆಸಿ ಈ ನಾಲ್ಕು ಕಾಮಗಾರಿಗಳ ಒಂದು ದೊಡ್ಡ ವೇದಿಕೆ ಮುಖಾಂತರ ಅಡಿಗಲ್ ಸಮಾರಂಭವನ್ನು ಮಾಡಬೇಕನ್ನೋದು ನಂದೊಂದು ಇಚ್ಛೆ ಐತಿ. ನಿಮ್ಮೆಲ್ಲರ ಸಹಕಾರ ಬೇಕು, ನಿಮ್ಮೆಲ್ಲರ ಪ್ರೇರಣೆ ಬೇಕು. ಈ ಆಲ್ಮೇಲ್ ತಾಲೂಕ ಇನ್ನೂ ಅಭಿವೃದ್ಧಿ ಆಗ್ಬೇಕಾಗಿತ್ತಂದ್ರೆ ನಾವೆಲ್ಲರೂ ಅತ್ಯಂತ ಒಂದು ಕಳಕಳಿಯಿಂದ ಪ್ರಯತ್ನ ಮಾಡಿದ್ರೆ ಮಾತ್ರ ಈ ಆಲ್ಮೇಲ್ ತಾಲೂಕ ಇವತ್ತು ಬೆಳವಣಿಗೆ ಆಗ್ತದ. 8 ಕೋಟಿ 60 ಲಕ್ಷ ರೂಪಾಯಿ ವೆಚ್ಚದ ಈ ಕಟ್ಟಡ 11 ತಿಂಗಳ ಕಾಲಾವಧಿಯಲ್ಲಿ ಈ ಕಟ್ಟಡ ಮುಗಿಬೇಕು.
ಕಾಲಾವಧಿನೇ ಅಷ್ಟೇ ಅದ, 11 ತಿಂಗಳಲ್ಲಿ ಇದ್ರದ್ದು ಉದ್ಘಾಟನೆ ಕಾರ್ಯಕ್ರಮ ನಡಿಬೇಕು. ಈ ಒಂದು ಕಟ್ಟಡದಲ್ಲಿ ಏನು ವಿಶೇಷತೆ ಅದಾದ್ರೆ, ಇಲ್ಲಿ ತಹಶೀಲ್ದಾರ್ ಕಚೇರಿ ಬರ್ತೈತಿ, ಇಲ್ಲಿ ಸಬ್ ರಿಜಿಸ್ಟರ್ ಕಚೇರಿ ಬರ್ತೈತಿ, ಇಲ್ಲಿ ADLR ಕಚೇರಿ ಬರ್ತೈತಿ. ಅದ್ರ ಜೊತೆಗೆ ಇನ್ನು ಯಾವ ಇನ್ನಾರು ಮತ್ತು ಫುಡ್ ಅಂಡ್ ಸಿವಿಲ್ ಸಪ್ಲೈ ಕಚೇರಿ ಬರ್ತದ. ಅದ್ರ ಜೊತೆಗೆ ಇಲೆಕ್ಷನ್ ಏನು ಆಫೀಸರ್ ಕಚೇರಿ ಬರ್ತದೆ. ಈ ಐದು ಕಚೇರಿಗಳು ಮಧ್ಯದ ಹಂತದಲ್ಲಿ ಮಂಜೂರಾಗಿ ಈ ಕಟ್ಟಡದಲ್ಲಿ ಪ್ರಾರಂಭ ಆಗ್ತೈತಿ. ತದನಂತರ G+2 ಐತಿ ಇದು. G+2 ಆದ್ಮೇಲೆ ಇನ್ನು ಉಳಿದಂತ ಎಲ್ಲ ಕಚೇರಿಗಳು ಈ ಪ್ರಜಾಸೌಧದಲ್ಲಿ ಇವತ್ತು ಕಾರ್ಯನಿರ್ವಹಿಸ್ತಾವ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಒಟ್ಟಾರೆಯಾಗಿ ಹೇಳ್ಬೇಕಾಗಿತ್ತಂದ್ರೆ, ಇವತ್ತ ಆಲ್ಮೇಲ್ ಪಟ್ಟಣದ ಮಹಾಜನತೆ ಇರ್ಬೋದು, ಸಿಂದಗಿ ಮತಕ್ಷೇತ್ರದ ಮಹಾಜನತೆಯ ಆಶೀರ್ವಾದ ಫಲವಾಗಿ ಇವತ್ತು ಈ ಭಾಗದ ಶಾಸಕನಾಗಿ ನಾ ಆಯ್ಕೆ ಆಗಿ ಬಂದ ಮೇಲೆ ವಿಶೇಷವಾಗಿ ಆಲ್ಮೇಲ್ ಪಟ್ಟಣವನ್ನು ಇವತ್ತು ಬದಲಾವಣೆ ಮಾಡಬೇಕು, ಈ ಪಟ್ಟಣದ ಚಿತ್ರಣವನ್ನೇ ಬದಲಾವಣೆ ಮಾಡಬೇಕು ಅನ್ನೋದು ನನ್ನೊಂದು ಗುರಿ. ಇವತ್ತು ಕೇವಲ 1.8 ಕಿಲೋಮೀಟರ್ ಅಂದ್ರೆ 1 ಕಿಲೋಮೀಟರ್ ಈ PW ಅವ್ರು ಎಷ್ಟು ಎಸ್ಟಿಮೇಟ್ ಮಾಡ್ತಾರೆ ಅಂದ್ರೆ, ಆಲ್ಮೇಲ್ ಟು ಸಿಂದಗಿ 20 ಕಿಲೋಮೀಟರ್ ಅದ. 20 ಕಿಲೋಮೀಟರ್ಗೆ 20 ಕೋಟಿ ರೂಪಾಯಿ ಎಸ್ಟಿಮೇಟ್ ಆಗ್ತದೆ. 1 ಕಿಲೋಮೀಟರ್ಗೆ 1 ಕೋಟಿ ರೂಪಾಯಿ ಆಗ್ತೈತಿ PW norms ಪ್ರಕಾರ. ಆದ್ರೆ ಆಲ್ಮೇಲ್ ಪಟ್ಟಣದಾಗ ಆಗುವಂತ ರೋಡ್ 1.8 ಕಿಲೋಮೀಟರ್ಗೆ 20 ಕೋಟಿ ರೂಪಾಯಿ ನಾವು ಖರ್ಚು ಮಾಡ್ಲತ್ತೀವಿ. 20 ಕೋಟಿ ಅಂದ್ರೆ ಎಷ್ಟು ಕಿಲೋಮೀಟರ್ ಮಾಡ್ದಂಗೆ ಆಯ್ತು? 1.8 ಕಿಲೋಮೀಟರ್ದಾಗ 20 ಕಿಲೋಮೀಟರ್ ರೋಡ್ ಮಾಡ್ದಂಗೆ ಆಯ್ತು. ಸನ್ಮಾನ್ಯ ಮಾಜಿ ಶಾಸಕರಾದ ರಮೇಶ್ ಭೂಸನೂರ್ ಅವರು ನಿನ್ನೆ ಬಿಜೆಪಿಯ ಒಂದು ಸಭೆಯಲ್ಲಿ ಹೇಳ್ತಾ ಇದ್ರು. ನಾ ಮೇಲ ಮೇಲ ಅವ್ರಿಗೆ ಸವಾಲ್ ಹಾಕುದಿಲ್ಲ, ಯಾಕಂತಂದ್ರೆ ಮೇಲ ಮೇಲ ಸವಾಲ್ ಹಾಕಿದ್ರೆ ಅದಕ್ಕೆ ರುಚಿ ಇರುವುದಿಲ್ಲ. ಅವ್ರು ಹೇಳ್ಯಾರ, ಅಶೋಕ್ ಮನಗೂಳಿ ಇಲ್ಲಿವರೆಗೆ ಸಿಂದಗಿ ಮತಕ್ಷೇತ್ರದಾಗ 10 ಕಿಲೋಮೀಟರ್ ಡಾಂಬರ್ ರೋಡ್ ಮಾಡಿ ತೋರ್ಸಿದ್ರೆ ನಾ ರಾಜಕೀಯ ನಿವೃತ್ತಿ ಆಗ್ತೀನಿ ಅಂತ ಹೇಳ್ಯಾರ. ಅವ್ರಿಗೆ ರಾಜಕೀಯ ನಿವೃತ್ತಿ ಆಗೋದು ಬೇಡ, ಅವ್ರು ರಾಜಕೀಯಾಗೇ ಇರ್ಲಿ. ನನ್ನ ಅವ್ರ ಸವಾಲನ್ನ ಸ್ವೀಕಾರ ಮಾಡೀನಿ. ನಮ್ಮ ಕಾರ್ಯಕರ್ತರಿಗೆ ಗೊತ್ತದ, ನಮ್ಮ ಮುಖಂಡರಿಗೆ ಗೊತ್ತದ, ಸಿಂದಗಿ ಮತಕ್ಷೇತ್ರದಲ್ಲಿ ಏನು ಓಡಾಡ್ತಾರ ಅಡ್ಡಾಡ್ತಾರ ಅವ್ರಿಗೆ ಎಲ್ಲರಿಗೂ ಗೊತ್ತದ. 1.8 ಕಿಲೋಮೀಟರ್ ಬರೀ ಆಲ್ಮೇಲ್ದಾಗ ಮಾಡೀನಿ. ಇವತ್ತು ಗಬ್ಸೊಳಗಿಂದ ಬಂಟೂರ್ಗೆ 4 ಕಿಲೋಮೀಟರ್ ಮಾಡೀನಿ, ಕೋರಳ್ಳಿಯಿಂದ ಬಳ್ಳಾಪುರ 4 ಕಿಲೋಮೀಟರ್ ಮಾಡೀನಿ. ಅದ್ರ ಜೊತೆಗೆ ಅಲ್ರಿ ಹೇಳ್ತೀನಿ, ಈ ಹಂದಿಗನೂರು ಬ್ಯಾಕ್ವರ್ಡ್ ಹಂದಿಗನೂರು 4 ಕಿಲೋಮೀಟರ್ ಮಾಡೀವಿ. ಇವತ್ತು ನಡಬರ್ಕ ಯಾವ್ದು ಮಡ್ನಳ್ಳಿ ಕ್ರಾಸ್ನಿಂದ ಇದಕ್ಕೆ ದೇವರಗಾಂವ್ 4 ಕಿಲೋಮೀಟರ್ ಮಾಡೀವಿ. ಒಂದೊಂದು ಕಿಲೋಮೀಟರ್ ರಸ್ತೆ ಅಂಕಾರ ಇವತ್ತು ಲೆಕ್ಕಿಲ್ಲ. ಸಿಂದಗಿ ಟೌನ್ನಾಗ ಬರೇ 300 ಮೀಟರ್, ಬರೇ 300 ಮೀಟರ್ ರಸ್ತೆಗೆ 2 ಕೋಟಿ ರೂಪಾಯಿ ಖರ್ಚು ಮಾಡೀವಿ. ಇವತ್ತು ವಿವೇಕಾನಂದ ಸರ್ಕಲ್ನಿಂದ ಕನಕದಾಸ್ ಸರ್ಕಲ್ ವರೆಗೆ ನಿಮ್ ಕಾಲದಲ್ಲಿ 50 ಲಕ್ಷ ರೂಪಾಯಿ, 60 ಲಕ್ಷ ರೂಪಾಯಿ, 25 ಲಕ್ಷ ರೂಪಾಯಿಗೆ 1 ಎಕರೆ ಇದು ಒಂದು ಕಿಲೋಮೀಟರ್ ನೀವು ದುಡ್ಡು ಖರ್ಚು ಮಾಡ್ತಾ ಇದ್ರಿ. ನಾವು ಹಾಗೆ ಕೆಲಸ ಮಾಡಿಲ್ಲ. ಇವತ್ತ ಗಾಂಧಿ ಸರ್ಕಲ್ ನಿಂದ ಕುತುಬುದ್ ದಾಬಾದವರೆಗೆ ಇವತ್ತ ಗಾಂಧಿ ಸರ್ಕಲ್ ನಿಂದ ಕುತುಬುದ್ ದಾಬಾದವರೆಗೆ ಇವತ್ತು ಹೊಸ ರೋಡ್ ನಡೆದು ನೀವು ಆಲ್ಮೇಲ್ದವ್ರು ದಿನನಿತ್ಯ ಸಿಂದಗಿ ಬಂದಾಗ ನೋಡ್ತಿರ್ಬೋದು. ಅದ್ರ ಕಿಲೋಮೀಟರ್ ಲೆಂತ್ ಎಷ್ಟಪ್ಪ ಅಂತಂದ್ರೆ 1 ಕಿಲೋಮೀಟರ್ ಮ್ಯಾಲ ಒಂದು 3 ಮೀಟರ್, ಅಂದ್ರೆ 1.1 ಕಿಲೋಮೀಟರ್ಗೆ 5 ಕೋಟಿ ರೂಪಾಯಿ ಖರ್ಚು ಮಾಡ್ಲತ್ತಿ. 5 ಕೋಟಿ ರೂಪಾಯಿ. 25 ವರ್ಷ ರೋಡಿಗೆ ಒಂದು 100 ರೂಪಾಯಿ ಖರ್ಚು ಮಾಡೋದು ಬೇಕಾಗಿಲ್ಲ. ಆಲ್ಮೇಲ್ದಾಗ ನಡೆಯುವಂತ 1.8 ಕಿಲೋಮೀಟರ್ ರೋಡಿಗೆ ಒಂದು 100 ರೂಪಾಯಿ ಮುಂದಿನ 25 ವರ್ಷಗಳಲ್ಲಿ ಖರ್ಚು ಮಾಡೋದು ಬೇಕಾಗಿಲ್ಲ. ಅದ್ರ ಜೊತೆಗೆ ಒಂದು ನೂತನವಾದ ರಸ್ತೆ ಮಂಜೂರು ಮಾಡಿಸಿವಿ, ಪಂಢರಪುರ ಗಾಣಗಾಪುರ ರಸ್ತೆ. ಏಪ್ರಿಲ್ದಲ್ಲಿ ಇವತ್ತು ಅದು ಟೆಂಡರ್ ಆಗ್ತದ. ವಿಭೂತಿ ಹಳ್ಳಿಯಿಂದ ಇವತ್ತು ಗಾಣಗಾಪುರ ಅಫಜಲ್ಪುರ್ ಬ್ರಿಡ್ಜ್ ವರೆಗೆ ನನ್ನ ಮತಕ್ಷೇತ್ರದಲ್ಲಿ ಬರುವಂತ 25ರಿಂದ 26 ಕಿಲೋಮೀಟರ್ ರಸ್ತೆ, 9 ಮೀಟರ್ ಅಗಲೀಕರಣ ರಸ್ತೆ, 25 ವರ್ಷಗಳ ಮೇಂಟೆನೆನ್ಸ್ ಇರಲಾರಂತ ರಸ್ತೆ ಮುಂದಿನ ಆಗಸ್ಟ್ನಲ್ಲಿ ಪ್ರಾರಂಭ ಆಗ್ತದ. ಇವತ್ತು ದೇವಳ ರಸ್ತೆನೂ ಅದ್ರಾಗೆ ಬರ್ತದೆ, ಇವತ್ತು ಆಲ್ಮೇಲಿಂದ ವಿಭೂತಿ ರಸ್ತೆನೂ ಅದ್ರಾಗೆ ಬರ್ತದೆ. ಸುಸಜ್ಜಿತವಾದ ರಸ್ತೆ ನಾವು ನಿರ್ಮಾಣ ಮಾಡಿಕೊಡ್ತೀವಿ ಅಂತ ನಾ ಹೇಳಕ್ ಬಯಸ್ತಾ ಇದ್ದೀನಿ. ವಿರೋಧ ಪಕ್ಷದವರು ಟೀಕೆ ಟಿಪ್ಪಣಿ ಮಾಡ್ರಿ, ನಾವು ಒಪ್ಕೋತೀನಿ. ಟೀಕೆ ಟಿಪ್ಪಣಿ ಇರಬೇಕು, ವಿರೋಧ ಪಕ್ಷ ಇರುವುದೇ ಇವತ್ತು ಟೀಕೆ ಮಾಡ್ಲಿಕ್ಕ. ಆದ್ರೆ ಆ ಟೀಕೆ ಟಿಪ್ಪಣಿ ಇವತ್ತು ಸಂಘರ್ಷದ ಹಾದಿ ತುಳಿಬಾರ್ದು, ಅದು ಸ್ಪೋರ್ಟಿವ್ ಆಗಿರ್ಬೇಕು. ಯಾವಾಗಲೂ ಸ್ಪೋರ್ಟಿವ್ ಆಗಿ ಇವತ್ತು ನಾವು ಟೀಕೆ ಟಿಪ್ಪಣಿ ಮಾಡ್ಬೇಕು. ಆ ನಿಟ್ಟಿನಲ್ಲಿ ನಮ್ಮ ವೈಯಕ್ತಿಕವಾಗಿ ಮಾತಾಡ್ತೀರಿ, ನಮ್ಗೆ ಏಕವಚನದಾಗ ಮಾತಾಡ್ತೀರಿ, ಏನ್ ಮಾತಾಡಿದ್ರು ನೀವು ಹಿರಿಯರ ನಾವು ತಿಳ್ಕೊಂಡಿವಿ. ನಿಮ್ ಸವಾಲ್ ಬಹಳ ಸರಿ ಸ್ವೀಕಾರ ಮಾಡೀನಿ. ಆದ್ರೆ ನಾ ಸವಾಲ್ ಹಾಕಿದ್ದೀನಿ, ನೀವು ಯಾವ ಸ್ವೀಕಾರ ಮಾಡಿಲ್ಲ, ಯಾವ ಇವತ್ತಿನ ತನಕ ಈಡೇರಿಸೇ ಇಲ್ಲ. ಬಹಳ ದಿನ ಬಹಳ ಸರಿ ಸವಾಲ್ ಹಾಕಿನಿ. ನಾ ಹೆಂಗ್ MLA ಆಗಿನಿ ಅವತ್ತಿಂದ ಸವಾಲ್ ಹಾಕಿನಿ. ನಾವು ಅಪ್ಪವ್ರಿಗೆ ಹಿಂಗೆ ಒಂದು ಟೀಕಾ ಮಾಡಿದ್ರು. ನಿಮ್ಗೆ ಆಲ್ಮೇಲ್ದವ್ರಿಗೆ ಗೊತ್ತೈತೋ ಇಲ್ಲೋ ನನ್ಗೆ ಗೊತ್ತಿಲ್ಲ. ನಾ ಅಪ್ಪ ಅದೇ MLA ಆಗಿದ್ರು. ಬುಸ್ನೂರವ್ರು ಯಾವ್ದೋ ಒಂದು ಪ್ರೆಸ್ ಮೀಟ್ನಾಗ ಮನಗೂಳವ್ರಿಗೆ ವಯಸ್ಸಾಗ್ಯದ, ಕಣ್ಣು ಕಾಣೋದಿಲ್ಲ, ಕಿವಿನೂ ಕೇಳೋದಿಲ್ಲ ಅಂತ ಹೇಳಿ ಒಂದು ಪ್ರೆಸ್ ಮೀಟ್ನಾಗ ಹೇಳಿದ್ರು. ಹೇಳಿದ ಕೂಡಲೇ ನಾವು ಅಪ್ಪ ಒಂದು ಹಾಲು ಮತ್ತು ಸಮಾಜದವ್ರದ್ದು ಒಂದು ಸಮಾವೇಶ ಇತ್ತು ಎಲ್ಲಿ ಯಂಕಂಚಾಗ. ಯಂಕಂಚಾಗ ಭಾಷಣದಾಗ ಹೇಳಿದ್ರು, ಬುಸ್ನೂರ್ ಏನೋ ಹೇಳಿರುತ್ತೋ, ಕಿವಿನೂ ಕೇಳೋದಿಲ್ಲ, ಕಣ್ಣು ಕಾಣೋದಿಲ್ಲ ಮನಗೂಳಿಗೆ ಅಂತ ಹೇಳೇನಂತ. ನಾನು ಇಲ್ಲಿ ನನಗೆ ಇಲ್ಲಿ ಹೆಣ್ಣು ಕೊಡ್ಲಿಕ್ಕಿಲ್ಲ ಸಿಂದಗಿ ತಾಲೂಕ್ನಾಗ, ಬಿಜಾಪುರ ತಾಲೂಕ್ನಾಗ. ನಾ ಸೊಲಾಪುರಕ್ಕ, ಕೇರಳ, ಆಂಧ್ರಕ್ಕೆ ಹೋದ್ರು ನನಗೆ ಹೆಣ್ಣು ಕೊಡ್ಲಿಕ್ಕೆ ಬೆನ್ನ ಹತ್ತಾರ ಅಂತ ಹೇಳ್ದ ಅಪ್ಪ.
ಬೇರೆ ಬೇರೆ ಪ್ರಾಂತದೊಳಗೆ ಮಾತನಾಡ್ತಾರೆ. ಬಹುಶಃ ನನ್ಗೆ ಅನಿಸ್ತದೆ, ಮೊದಲು ಹಂತದೊಳಗೆ ಒಂದು ಐದಾರು ತಾಲೂಕುಗಳನ್ನ ಘೋಷಣೆ ಆದವು, ಅದ್ರೊಳಗೆ ಆಲ್ಮೇಲ್ ಬರಲಿಲ್ಲ. ಬಹುಶಃ ಬಂಟ್ನೂರವ್ರು ಹೇಳಿದ ಹಾಗೆ ಆ ನಂತರದೊಳಗೆ, ಆ ಗಲಾಟೆ ನಂತರದೊಳಗ ತಾಲೂಕಿನ ಆಗೋದು ಆಗ್ಲಿ ಬಿಡ್ರಿ, ಗೋಜ ಬೇಡ ಅನ್ನೋ ಲೆಕ್ಕಕ್ಕೆ ಎಲ್ಲ ಜನಸಾಮಾನ್ಯರ ಮೈಂಡ್ ಸೆಟ್ ಇತ್ತು. ಬಹುಶಃ ಐದಾರು ತಾಲೂಕುಗಳು ಘೋಷಣೆ ಆದ್ಮ್ಯಾಗ ಅದ್ರೊಳಗೆ ಆಲ್ಮೇಲ್ ಲಿಸ್ಟ್ ಇಲ್ಲ ಅಂತಂದಾಗ ಆಗುವಂತ ಲಕ್ಷಣಗಳಿಲ್ಲ ಅನ್ನೋದು ನಾವು ಎಲ್ಲ ಅನ್ಕೊಂಡಿದ್ದೆವು. ಆದ್ರೆ ವಿಶೇಷವಾಗಿ ನಮ್ಮ ಆಲ್ಮೇಲ್ ತಾಲೂಕು ಘೋಷಣೆ ಆಗ ಮುಂದೆ ಬಹುಶಃ ಒಂದೇ ಆಗ್ಯದ ಕಾಣ್ತದ.
ಎರಡು ಎರಡು ಇನ್ನೊಂದು ಯಾವ್ದೋ ಆಗಿದೆ. ಇವೆರಡು ವಿಶೇಷವಾಗಿ ಏನಾದ್ರೂ ಪ್ರಯತ್ನ ಪಟ್ಟು MC Managuli ಅವ್ರು ಮಾಡ್ಕೊಂಡ್ ಬಂದಾರ ಅಂತಂದ್ರೆ ಅದು ಬಹುಶಃ ಇದು ಆಲ್ಮೇಲ ಅಲ್ಲಿಯೂ ಕೂಡ ಮೇಲಾಗ್ಯದ ಅನ್ನುವಂಥ ಮಾತನ್ನು ಹೇಳ್ಬೋದು ನಾವು. ಯಾಕಂದ್ರೆ ಎಲ್ಲಾ ಲಿಸ್ಟ್ ಒಳಗೆ ಇಲ್ಲದೆ ಇರೋ ಸಂದರ್ಭದೊಳಗ ಇವತ್ ನಾವು ಹೇಳ್ತೇವೆ, ಆ ಸಂದರ್ಭದೊಳಗ ನಮಗೆಲ್ಲ ಗೊತ್ತದ ಎಷ್ಟು ಜನ ನೋವು ಅನುಭವಿಸ್ಯಾರ ಈ ತಾಲೂಕು ಹೋರಾಟದ ಸಲುವಾಗಿ ಅಂತೇಳಿ. ಬಹುಶಃ ಅಚಾತುರ್ಯಗಳು ನಡೀತಾವ, ಹೋರಾಟಕ್ಕೊಂದು ರೂಪುರೇಷೆಗಳು ಇದ್ದಾಗ ಇಲ್ಲದೆ ಇರ್ಬೋದು, ಏನೋ ಒಂದು ಹಂತದೊಳಗೆ ಹೋಗ್ತಾವ. ಆ ಟೈಮ್ದೊಳಗೆ ನಾವೆಲ್ಲ ನೋಡಿದೆವು, ನಮ್ಮ ಬಡದಾಳ ವಿಶ್ವನಾಥ್ ಬಡದಾಳ್ ಅವರು, ಶಿವಾನಂದ್ ಮಾರ್ಸ್ನಳ್ಳಿ ಅವರು, ಫರೀದ್ ಸಾಬ್ ಸುಂಬಡ್ ಅವರು, ಇವರೆಲ್ಲ ಬಹಳ ಮುಖ್ಯವಾಗಿ ಅವರೆಲ್ಲ ಬಹಳ ಅದಕ್ಕೆ ಮುಂಚೂಣಿಯಲ್ಲಿದ್ದು ಸ್ವಲ್ಪ ತೊಂದರೆಗಳನ್ನು ಅನುಭವಿಸಿದ್ರು ಆ ಸಂದರ್ಭದೊಳಗೆ. ಬಹುಶಃ ಯಾಕೆ ಇವತ್ತು ನಾವು ಅವ್ರನ್ನ ನೆನೆಸ್ಬೇಕಾಗ್ತದ, ಅವರು ಎಲ್ಲ ಹೆಚ್ಚಿನ ತೊಂದರೆಗಳ ಅನುಭವಿಸಿ ಇವತ್ತು ನಮ್ಮ ತಾಲೂಕ ಆಗ್ಬೇಕು ಅಂತ ಹೋರಾಟ ಮಾಡಿದ್ರ ಅದರ ಪ್ರತಿಫಲವಾಗಿ ಇವತ್ತು ನಮ್ಮ ಆ ತಾಲೂಕ ಘೋಷಣೆ ಆಗ್ಯದ. ಜೊತೆಗೆ ಆ ತಾಲೂಕುಗಳ ಆಗ್ಯಾವ, ಬಹಳ ಜನ ನೋಡ್ಯಾವ ನಾವು, ಬೇರೆ ಬೇರೆ ಹೊಸವಾಗ್ಯಾವ ಅಂದ್ರೂ ಕೂಡ ಈ ಹಂತದೊಳಗ ಅಭಿವೃದ್ಧಿ ಕಾರ್ಯಗಳು ನಡೆದಿಲ್ಲ ಅಲ್ಲೆಲ್ಲೂ ಕೂಡ. ಯಾಕಂದ್ರೆ ಇವತ್ತ ಒಂದು ಗ್ರಾಮದ ಸೌಂದರ್ಯ ಹೆಚ್ಚಿಸುವಂತ ಎಲ್ಲ ಅನುಕೂಲತೆಗಳ ಜೊತೆಗೆ ಇವತ್ತೇನ್ ಕಟ್ಟಡಗಳಾಗೋದು ಬಹಳ ಮುಖ್ಯ ಇರ್ತದೆ. ಇವತ್ತೆಲ್ಲೋ ನಾನು ಅನ್ಕೊಂಡಿದ್ದೆ, ಎಷ್ಟೋ ವರ್ಷಗಟ್ಲೆ ಒಂದೊಂದು ಆಫೀಸ್ಗಳು ಎಲ್ಲೋ ಯಾವುದೋ ಒಂದು ಕಟ್ಟಡದೊಳಗೆ ಟೆಂಪರವರಿಯಾಗಿ ನಡೆಸುವಂತದನ್ನ ನೋಡ್ತೇವೆ. ಆದ್ರೆ ಇಷ್ಟು ಕಡಿಮೆ ಅವಧಿಯೊಳಗ ಇವತ್ತ ತಾಲೂಕಾ ಆಡಳಿತದ ಆಫೀಸ್ ಪೂಜೆ ಮಾಡುವಂತ ಏನ್ ಪ್ರಜಾ ಸಭೆ, ಪ್ರಜಾಸೌಧ ಅನ್ನುವಂಥದ್ದು ಏನ್ ಕಟ್ಟಡ ಮಾಡಿದಾರ, ಭೂಮಿ ಪೂಜೆ ಮಾಡಿದ್ರಲ್ಲ, ನಿಜವಾಗ್ಲೂ ಬಹಳ ಮೆಚ್ಚುವಂಥದ್ದು. ನಮಗೊಂದು ಆಶ್ಚರ್ಯ ಆಗ್ಯದ, ನಮಗ್ ಬೇರೆ ಬೇರೆ ಕ್ಷೇತ್ರದ ಸ್ವಾಮೀಜಿಯವ್ರು ಕೇಳೋದು ಒಂದೇ ಕೇಳ್ತಾರ, ಏನು ಅಂದ್ರೆ ಯಾವ ಕ್ಷೇತ್ರದೊಳಗೆ ಶಾಸಕರು ಕೇಳಿದ್ರು ದುಡ್ಡಿಲ್ಲ ಸರ್ಕಾರದಾಗ ಅಂತ ಹೇಳ್ತಾರ. ನಿಮ್ ಶಾಸಕರು ಎಲ್ಲಿ ತರಕತ್ತಾರೆ, ಸ್ವಂತ ಖರ್ಚು ಮಾಡಕತ್ತಾರೇನೋ ಅಂತ ಕೇಳಕತ್ತಾರ. ಅದರ ಅರ್ಥ ಏನು ಅಂದ್ರೆ, ಒಬ್ಬ ಈ ಶಿಕ್ಷಣವಂತ, ಒಬ್ಬ ಎಜುಕೇಶನ್ ನಾಲೆಜ್ ಇರುವಂತ ಮತ್ತು ಸಮಾಜದ ಮಧ್ಯೆಗೆ ಇರುವಂತಹ ಒಬ್ಬ ವ್ಯಕ್ತಿ ಅಧಿಕಾರಕ್ಕೆ ಬಂದ್ರೆ ಏನೆಲ್ಲ ಬದಲಾವಣೆ ಆಗಕ್ ಸಾಧ್ಯ ಅದಾವ ಅನ್ನೋದು ಬಹುಶಃ ಅದು ಅಶೋಕ್ ಮನಗೂಳಿ ಅವ್ರು ನೋಡಿ ನಾವು ತಿಳ್ಕೊಬೇಕಾಗ್ತದೆ. ಯಾಕಂದ್ರೆ ಹಿಂದೊಮ್ಮೆ ನಾನೇನು ಬಹುಶಃ ನಿಮ್ಗೆ ಗೊತ್ತು ನನ್ನ ಸ್ವಭಾವ, ನಾವು ಯಾವ ರಾಜಕಾರಣಿಗಳಿಗೆ ಏನು ಅಂತಾರಲ್ಲ, ಅವ್ರು ಹೊಗಳಿ ಮಾತಾಡಿ ಅವರು ಮನವೊಲಿಸಿ ನಮ್ಮ ಮಠಕ್ಕೆ ಅನುದಾನ ಕೊಡ್ರಿ ಅಂತ ತಿಳ್ಕೊಂಡು ನಾವೇನ್ ಪತ್ರ ತಗೊಂಡು ಹೋಗುವಂತ ಸ್ವಾಮಿಗಳಲ್ಲ. ಯಾಕಂದ್ರೆ ನಮ್ಗೆ CM ತನ ಒಡನಾಟಿದ್ರು ನಾವು ಎಲ್ಲೂ ಯಾರಿಗೂ ಪತ್ರ ಕೊಟ್ಟಿಲ್ಲ ಇನ್ನು. ಆದ್ರೆ ಒಂದ್ ಅರ್ಥ ಏನು ಅಂದ್ರೆ, ಇವತ್ತು ಯಾಕೆ ಇವು ನಾವು ಅಶೋಕ್ ಮನಗೂಳಿ ಅವ್ರ ಬಗ್ಗೆ ಮಾತಾಡ್ತೇವೆ ಅಂತಂದ್ರೆ, ಒಂದು ಬಾರಿ ಮಡಿಕೇರಿ ಒಳಗ ಅಲ್ಲಿ ಕೂರ್ಗ್ ಸಮಾಜದ ಒಂದು ಮಠ ಇದೆ, ಅರ್ಮೇರಿ ಮಠ ಅಂತ ಕರೀತಾರೆ. ನಾವು ಆ ಮಡಿಕೇರಿ ಒಂದ್ಸಲ ಹೋದಾಗ ಆ ಮಠದೊಳಗೆ ವಾಸ್ತವ್ಯ ಇದ್ದಾಗ ಬೆಂಗಳೂರಿನಿಂದ ಕೆಲವೊಂದು ವಿಧಾನಸೌಧದೊಳಗಿರುವಂತ ಆಫೀಸರ್ಸ್ ಅಲ್ಲೆಲ್ಲ ಬಂದಿದ್ರು. ಒಂದ್ ಯಾವ್ದೋ ಕಾರ್ಯಕ್ರಮಕ್ಕೆ ಬಂದಾಗ ಅವರೆಲ್ಲ ಮಾತಾಡಿದ್ರು. ನಮಗೆಲ್ಲ ಅವರು ಪರಿಚಯಿಸಿದ್ರು, ಇವರು ಎಲ್ಲ ಉತ್ತರ ಕರ್ನಾಟಕದ ಪೂಜ್ಯರು ಅಂತೇಳಿ. ಅವಾಗ ಅವರು ಒಂದೊಂದು ಮಾತು ಹೇಳಿದ್ರು, ಏನಿಲ್ಲ ರೀ, ಯಾವ ಶಾಸಕರಿಗೆ ಎಷ್ಟು ಅನುದಾನ ಸಿಗ್ತದೆ, ಏನು ಯಾವ ಇಲಾಖೆಯೊಳಗೆ ಯಾವ ಕೆಲಸ ಆಗ್ತಾವ ಅನ್ನುವಂತ ವಿಷಯನೇ ಗೊತ್ತಿಲ್ಲಾರ್ದಂತ ಶಾಸಕರು ನಿಮ್ ಭಾಗದಿಂದ ಆಯ್ಕೆ ಆಗಿ ಬರ್ತಾರ, ನಿಮ್ಮ ಕ್ಷೇತ್ರಗಳು ಹೆಂಗ ಅಭಿವೃದ್ಧಿ ಆಗ್ಬೇಕು ಅನ್ನಂತ ಮಾತು ಅವ್ರು ಹೇಳಿದ್ರು. ಅದಕ್ಕ ಅಧಿಕಾರ ಅವ್ರಿಗಿರುವಂತ ನಾಲೆಜ್ ವ್ಯಾಪ್ತಿ ಏನು ಅನ್ನೋದ್ರ ಬಗ್ಗೆ ಅವ್ರಿಗೆ ಪರಿಕಲ್ಪನೆ ಇತ್ತು ಅಂದ್ರೆ ಬಹುಶಃ ಈಗ ಯಾವ ರೀತಿ ನಮ್ಮ ಸಿಂದಗಿ ಮತಕ್ಷೇತ್ರ ಅಭಿವೃದ್ಧಿ ಆಗ್ತದೆ, ಹಿಂಗ ಆಗ್ತದೆ ಅನ್ನೋದನ್ನ ನಾವೆಲ್ಲ ಕಲ್ಪನೆ ಒಳಗೆ ಇಟ್ಕೋಬೇಕಾಗ್ತದೆ ಅನ್ನೋಂಥ ಮಾತನ್ನ ಹೇಳ್ತಾ.